ದಂಡೆಯಲ್ಲಿ ಬರ್ತಾರೆ. ನದಿ ಬಂದು ಬೇಡ ಬೇಡ ಅಂತ ಹೇಳ್ತಾರೆ. ಆದರೂ ಇವನು ಕೇಳದೇನೆ ಒಂದು ಹರಗಲು ಆ ಬೋಟಿ ಅದನ್ನು ಹಾಕ್ಕೊಂಡು ಬರ್ತಾನೆ. ಅಷ್ಟರಲ್ಲಿ ವಿವಿಧ ಹಂತಗಳಲ್ಲಿ ಈ ಪ್ರವಾಹ ಇದ್ದಿದ್ದು ಬರೋಕ್ಕೆ ಶುರು ಆಗುತ್ತೆ. ಇವರು ಫಾರಮ್ ಹೌಸಲ್ಲಿ ಇರ್ತಾರಲ್ಲ, ಮೊದಲು ನೆಲದ ಮಟ್ಟಕ್ಕೆ ಬರುತ್ತೆ. ನೆಲದ ಮಟ್ಟ ಆಗ್ತಿದ್ದಂಗೆ ಇನ್ನೊಂದು ಸ್ವಲ್ಪ ಎರಡಡಿ ಹೈಟ್ ಜಾಸ್ತಿ ಬರುತ್ತೆ, ಆಮೇಲೆ ಜಾಸ್ತಿ ಬರುತ್ತೆ, ಆಮೇಲೆ ಜಾಸ್ತಿ ಬರುತ್ತೆ. ಆಮೇಲಿದ್ದಾನೆ ಅವಳು ಬೇರೆ ವಿಧಿ ಇಲ್ದೇ ಮೇಲ್ಗಡೆ ಮ ಫಸ್ಟ್ ಫ್ಲೋರ್ಗೆ ಹೋಗ್ತಾಳೆ, ಅಲ್ಲೂ ನೀರು ಬಂದ್ಬಿಡುತ್ತೆ. ಅಷ್ಟು ಸಾಲದು ಅಂತ ಹೇಳಿದ್ದೇನೆ ಮೇಲ್ಗಡೆ ಟೈಲ್ಸ್ ಇರುತ್ತಲ್ಲ, ಅದ್ರ ಮೇಲೆ ಮಕ್ಕಳನ್ನ ಕೂಡಿಸ್ತಾಳೆ. ಇದನ್ನು ವಿವಿಧ ಹಂತದಲ್ಲಿ ಹಂತದಲ್ಲಿ ಇದನ್ನು ತೆಗೆದಿದ್ದೀವಿ. ಮೊದಲು ನಾವು ಪ್ರಾರಂಭದಲ್ಲಿ ಸ್ವಲ್ಪ ಸ್ವಲ್ಪ ನೀರು ಬಂತು ಅಂದಾಗ ಮನೇನ, ಮನೆ ಅಂದರೆ ತುಂಬ ದೊಡ್ಡದಲ್ಲ, ಆ ಕಾಂಪೌಂಡು ಗೀಂಪೌಂಡು ಎಲ್ಲ ಇಟ್ಕೊಂಡಿದ್ದಾನೆ ನಾಲ್ಕು ಕಡೆ ದೊಡ್ಡ ದೊಡ್ಡ ಹಾರೆಗಳು ಕೊಟ್ಟು ನೀರಲ್ಲಿ ಹೊಡ್ಕೊಂಡು ಹೋಗ್ಬಿಡುತ್ತೆ. ಸೊ ನಾಲ್ಕು ಹಾರೆಗಳು ಕೊಟ್ಟು ಒಂದಿಷ್ಟು ಜನ ಕಾರ್ಪೆಂಟರ್ಸ್ ಕೆಲಸಕ್ಕೆ ಇಟ್ಕೊಂಡು ಸ್ವಲ್ಪ ನೀರು ಬರುತ್ತೆ.
ಅದು ಮಿನಿಯೇಚರಾ?
ಅದು ಇಲ್ಲ ಆ್ಯಕ್ಚುಲ್ ಇದು ಬರುತ್ತೆ.
ಆ್ಯಕ್ಚುಲ್ ಓಕೆ.
ಆಮೇಲೆ ಈ ನೀರು ಇಷ್ಟು ಬರ್ತಾ ಬರ್ತಾ ಇದ್ದಂಗೆ ಅಲ್ಲಿ ತೋರಿಸ್ತೀವಿ, ಮನೇಲಿ ರೈಸ್ ಆಗ್ತಾ ಇರ್ತಾ ಆಗ್ತಾ ಇರ್ತಾ ತೋರಿಸ್ತೀವಲ್ಲ, ಆವಾಗ ಮನೆ ಒಳಗಡೆ ನೀರು ಬರ್ತಲ್ಲ, ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂದರೆ ಈ ಎಲ್ಲ ಗೋಡೆಗಳು ಅವೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗೆದಿದ್ದೇನೆ ಇನ್ನೊಂದು ಸ್ವಲ್ಪ ನೀರೊಳಗೆ ತಳ್ತೀವಿ. ಇನ್ನು ಸ್ವಲ್ಪ ನೀರೊಳಗೆ ತಳ್ಳಿದ ಮೇಲೆ ಪುನಃ ಎಲ್ಲ ಕಡೆ ನಾಲ್ಕು ಕಡೆನೂ ಗೂಟ ಹೊಡಿ ಹಾರೆ ಆಯಿತು. ಅದಾದಮೇಲೆ ಪುನಃ ಇನ್ನೊಂದು ಸ್ವಲ್ಪ
ಅದರ ಸೆಟ್ ಅದು.
ಇದು ಸೆಟ್ಟಿದ್ದು ತೆಗೆದಿದ್ದು ಕಾವೇರಿ ಬ್ಯಾಂಕಲ್ಲಿ. ಎಲ್ಲಿ ತೆಗೆದಿದ್ದು? ತಲಕಾಡು ಮಾಧವರಾಯನ ಕಟ್ಟೆ ಹತ್ತಿರ.
ಓಹೋ,
ಇದನ್ನು ನಾವು ಒಂದು ದಿವಸ ಹತ್ತು ದಿವಸ ಕೆಲಸ ಮಾಡಿದ್ದೀವಿ ನಾವು.
ಕ್ಲೈಮ್ಯಾಕ್ಸ್ಗೆ.
ಆಯಾ ಮ ಆಮೇಲೆ ಕೊನೆಗೆ ನೀರು ನೀರು ಬಂದು ಆ ಲೆವೆಲ್ಗೆ ಬಂದ್ಬಿಡುತ್ತೆ. ಅವಳು ಮಕ್ಕಳುಗಳನ್ನೆಲ್ಲ ಮೇಲೆ ಕೊಡಿಸ್ಬಿಟ್ಟು ತಾನು ನಿಂತಿರ್ತಾಳೆ, ನೀರು ಇಲ್ಲಿವರೆಗೂ ಬಂದ್ಬಿಟ್ಟಿರ್ತಾಳೆ. ಇನ್ನೊಂದೇನು ಅಂದರೆ, ನೀವು ನೋಡಿದಿರೋ ಬಿಟ್ಟಿದ್ದೀರೋ ಗೊತ್ತಿಲ್ಲ, ಈ ಹರಗಲು ಅಂತ ಇರುತ್ತಲ್ಲ, ರೌಂಡಿಗೆ ಇರುತ್ತಲ್ಲ, ಅದರೊಳಗಡೆ ಸ್ವಲ್ಪ ಸ್ವಲ್ಪ ನೀರು ಬರ್ತಾ ಇರುತ್ತೆ. ಆ ನೀರು ಬರೋದನ್ನು ಆವಾಗ ಒಂದು ತಟ್ಟೆ ಇರುತ್ತೆ, ಅದನ್ನು ತಟ್ಟೆ ತೆಗೆದು ತೆಗೆದು ನೀರು ಅವಾಗ ಅವಾಗ ಹಾಕ್ತಾ ಇರ್ತಾರೆ. ಇದು ತೆಪ್ಪದೆ, ತೆಪ್ಪ ಅನ್ನಲ್ಲ, ಹರಗಲು ಅಂತ ಅಂತಾರೆ. ತೆಪ್ಪ ಅಂದರೆ ಈ ಥರ ಸ್ಕ್ವೇರು. ಇಲ್ಲೊಂದು ಕಥೆ ಇದೆ. ಸೊ ಈ ಮಗುನೆಲ್ಲ ಕೂಡಿಸ್ಕೊಂಡು ಬರಬೇಕು ಅಂದರೆ, ಅವನು ಬರಬೇಕು ಅಂದರೆ ಈ ಹುಟ್ಟು ಹೊಟ್ಟೋಗಿರುತ್ತೆ. ಆವಾಗ ಅವನೇನು ಮಾಡ್ತಾನೆ ಅಂತ ಹೇಳಿದ್ರೆ, ಈ ನೀರು ಚೆಲ್ಲಕ್ಕೋಸ್ಕರ ತಟ್ಟೆ ಇರುತ್ತಲ್ಲ, ಆ ತಟ್ಟೆನ ಅದನ್ನು ಯೂಸ್ ಮಾಡಿ ಆ ನೀರು ತೆಗಿತಾ ಇರ್ತಾನೆ. ತ ಹಿಂಗೆ ಮಾಡೋದು ಹಿಂಗೆ ಮಾಡೋದು, ನೀರಿತ್ತು ಅಂದರೆ ನೀರು ತೆಗೆಯೋದು, ಹೀಗೆ ಮಾಡ್ಕೊಂಡು ಬರ್ತಾ ಇರ್ತಾನೆ. ಹೀಗೆ ಹೊರಡಬೇಕು. ನಮ್ಮ ಶೂಟಿಂಗಲ್ಲಿ ಒಂದು ತೊಂದರೆ ಆಗೋಯ್ತು. ಈ ಬೋಟಲ್ಲಿ ಇಟ್ಕೊಂಡು ಬಂದರೆ ಆ ಬೋಟ್ ಹೆಂಗೆ ಬರುತ್ತೆ? ಬರೋಕ್ಕೆ ಕಷ್ಟ ಆಗುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ನೀರು ರಭಸ ಇರುತ್ತೆ. ನೀರು ರಭಸ ಇರೋದ್ರಿಂದ ನಾವು ಈ ಬೋಟನ್ನು ಎಳಿಬೇಕು ಅಂತ ನಮ್ಮ ಕೈಲಿ ಕಂಟ್ರೋಲಲ್ಲಿ ಇರಬೇಕು. ಅದಕ್ಕೋಸ್ಕರ ಏನು ಮಾಡ್ತು ಅಂತ ಹೇಳಿದ್ರೆ, ಇದು ಹಗ್ಗ ಕಟ್ಟಿದ್ದೇನೆ ಹಿಂದ್ಗಡೆ ಹರಗ್ಲಿಗೆ ಹಗ್ಗ ಕಟ್ಟಿದ್ದೇನೆ, ಎಳಿಬೇಕು ಅಷ್ಟು ದೂರದಲ್ಲಿ. ಕ್ಯಾಮರಾ ರೇಂಜಲ್ಲಿ ಹಗ್ಗ ಕಾಣಿಸ್ಬಾರ್ದು, ಅದು ನೀರಲ್ಲಿ ಹೋಗಿರಬೇಕು.